ಓಂ ಗ್ರಾಂ ಗ್ರೀಂ ಗ್ರೌಂ ಸಹ ಗುರುವೇ ನಮಃ. ಓಂ ನಮೋ ಭಗವತೆ ವಾಸುದೇವಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ಇವತ್ತು ವಿಶಾಖ ನಕ್ಷತ್ರದ ಬಗ್ಗೆ ಮಾತಾಡೋಣ. ಈ ವಿಶಾಖ ನಕ್ಷತ್ರ ತುಲಾರಾಶಿನಲ್ಲೂ ಬರುತ್ತೆ, ವೃಶ್ಚಿಕ ರಾಶಿನಲ್ಲೂ ಬರ್ತಕ್ಕಂಥದ್ದು. ಹಾಗೆ ವಿಶಾಖ ನಕ್ಷತ್ರದವ್ರಿಗೆ ರಾಹು ಗ್ರಹದಿಂದ ಸ್ವಲ್ಪ ಸಮಸ್ಯೆ ಬರ್ತಕ್ಕಂಥದ್ದು ಹಿಂದಿನ ಜನ್ಮದಿಂದ, ಅದನ್ನು ಮುಂದೆ ಮಾತಾಡೋಣ. ಈ ವಿಶಾಖ ನಕ್ಷತ್ರ ಆಕಾಶದಲ್ಲಿ ನೋಡಿದಾಗ ಇದರ ಆಕಾರ ಬಂದ್ಬಿಟ್ಟು ಚಕ್ರದ ಆಕಾರ ಅಂತ ಕರೀತಾರೆ. ಚಕ್ರದ ಆಕಾರ, ಈ ಮಡಕೆ ಮಾಡೋಕ್ಕೆಲ್ಲ ಬಳಸ್ತಾರಲ್ಲ ಚಕ್ರ, ಆ ರೀತಿ ಒಂದು ಆಕಾರ ಇರ್ತಕ್ಕಂಥದ್ದು ಕಂಡುಬರುತ್ತೆ. ಈ ವಿಶಾಖ ನಕ್ಷತ್ರಕ್ಕೆ ಅಧಿಪತಿ ಬಂದ್ಬಿಟ್ಟು ಗುರುಗ್ರಹ. ಇದು ಶುಕ್ರನಲ್ಲಿ ಬರ್ತಕ್ಕಂಥ ಗುರು ವಿಶಾಖ ನಕ್ಷತ್ರಕ್ಕೆ ಅಧಿಪತಿ. ಈ ವಿಶಾಖ ನಕ್ಷತ್ರವನ್ನು ಹೆಣ್ಣು ನಕ್ಷತ್ರ ಅಂತ ಕರೀತಾರೆ. ಹಾಗೆ ಗಣದಲ್ಲಿ ರಾಕ್ಷಸ ಗಣ ಬರ್ತಕ್ಕಂಥದ್ದು, ಹಾಗೆ ಗುಣದಲ್ಲಿ ಒಂದು ತಾಮಸಿಕ, ಒಂದು ಸಾತ್ವಿಕ, ಒಂದು ರಜಸಿಕ ಗುಣಗಳು ಈ ನಕ್ಷತ್ರದವರಿಗೆ ಬರ್ತಕ್ಕಂಥದ್ದು. ಈ ನಕ್ಷತ್ರಕ್ಕೆ ದೇವತೆ ಬಂದ್ಬಿಟ್ಟು ಇಂದ್ರಾಗ್ನಿ ಅಂತ ಕರೀತಾರೆ. ಹಾಗೆ ಪ್ರಾಣಿ ಬಂದ್ಬಿಟ್ಟು ಗಂಡು ಹುಲಿ. ಹಾಗೆ ಈ ನಕ್ಷತ್ರ ತುಲಾರಾಶಿಯ 20 ಡಿಗ್ರಿಯಿಂದ ವೃಶ್ಚಿಕ ರಾಶಿಯ 3 ಡಿಗ್ರಿ 20 ನಿಮಿಷದವರೆಗೂ ಕೂಡ ಈ ವಿಶಾಖ ನಕ್ಷತ್ರ ಕಂಡುಬರುತ್ತೆ. ಈ ನಕ್ಷತ್ರವನ್ನು ಮುಹೂರ್ತ ಭಾಗದಲ್ಲಿ ಯಾವುದಾದರೂ ಕಾರ್ಯಕ್ಕೆ ಬಳಸ್ತಕ್ಕಂಥ ನಕ್ಷತ್ರ ಅಂತ ಕರೀತಾರೆ. ಈ ವಿಶಾಖ ನಕ್ಷತ್ರದವರು ಜೀವನದಲ್ಲಿ ಒಂದು ಗುರಿಯನ್ನು ಇಟ್ಟುಕೊಂಡಿರುತ್ತಾರೆ. ಅದನ್ನು ಮುಟ್ಟಲು, ಸಾಧನೆ ಮಾಡಲು ಛಲವನ್ನು ಇಟ್ಕೊಂಡಿರ್ತಕ್ಕಂಥದ್ದು ಕಂಡುಬರುತ್ತೆ. ಜೀವನದಲ್ಲಿ ಏನಾದರೂ ನಾನು ಗುರಿ ತಲುಪಬೇಕು, ಸಾಧನೆ ಮಾಡಬೇಕು ಅಂತ ಪಣ ತೊಟ್ಟಿರ್ತಕ್ಕಂಥದ್ದು ಇವ್ರ ಜೀವನದಲ್ಲಿ ಕಂಡುಬರುತ್ತೆ. ಆಸೆ ಯಾಕೆ ಆಸೆ ಜಾಸ್ತಿ ಆಗುತ್ತೆ? ಈ ನಕ್ಷತ್ರ ಬರ್ತಕ್ಕಂಥದ್ದು ತುಲಾರಾಶಿ ಶುಕ್ರನ ಮನೆ. ಶುಕ್ರ ಸ್ವಲ್ಪ ಆಸೆಗೆ ಕಾರಕ. ಆ ಒಂದು ಗುರಿಯನ್ನು ಸ್ಟ್ರಾಂಗ್ ಮಾಡ್ತಕ್ಕಂಥದ್ದು, ಛಲವನ್ನು ಸ್ಟ್ರಾಂಗ್ ಮಾಡ್ತಕ್ಕಂಥದ್ದು ಕಂಡುಬರುತ್ತೆ. ಈ ನಕ್ಷತ್ರದವರು ಜೀವನದಲ್ಲಿ ಸಾಕಷ್ಟು ಕಷ್ಟ ಬೀಳ್ತಾರೆ, ಕಷ್ಟಪಡ್ತಾರೆ, ಹಾಗೆಯೇ ದೃಢ ನಿರ್ಧಾರವನ್ನು ತೆಗೆದುಕೊಳ್ಳುತ್ತಾರೆ. ಅಂದರೆ ನಾನು ಇದನ್ನು ಮಾಡೇ ಮಾಡ್ತೀನಿ, ಟ್ರೈ ಮಾಡ್ತೀನಿ, ಅದೇನಾಗುತ್ತೆ ಆಗಲಿ, ನನ್ನ ಕೈಲಿ ಆಗುತ್ತೆ ಇದು ಅಂತ ಛಲವನ್ನು ಇಟ್ಕೊಂಡು, ದೃಢ ನಿರ್ಧಾರವನ್ನು ಇಟ್ಕೊಂಡು ಮುನ್ನುಗ್ತಕ್ಕಂಥದ್ದು ಇವರಲ್ಲಿ ಒಂದು ಗುಣ ಹೆಚ್ಚಾಗಿ ಬರುತ್ತೆ. ಇವರು ಯಾವುದೇ ಕೆಲಸ ಕಾರ್ಯ ಆದರೂ ಕೂಡ ಅದನ್ನು ಪೂರ್ತಿ ಮುಗಿಸ್ತಾರೆ. ಯಾವುದೇ ಕೆಲಸ ಕೊಡಿ ಈ ನಕ್ಷತ್ರದವ್ರಿಗೆ, ಇಲ್ಲ ಅಂತ ಹೇಳಲ್ಲ, ಆಗಲ್ಲ ಅಂತ ಹೇಳಲ್ಲ, ಟ್ರೈ ಮಾಡ್ತೀನಿ ಅಂತಾರೆ ಅಥವಾ ಮುಗಿಸ್ತೀನಿ ಅಂತಾರೆ. ಇವರಿಗೆ ಸ್ಪರ್ಧೆ ಅಂದರೆ ತುಂಬ ಖುಷಿ.
ಅದು ಅಡುಗೆ ಮಾಡೋದಾಗಿರ್ಬೋದು, ನಾನು ಈ ಅಡುಗೆ ಮಾಡ್ತೀನಿ ಅಂತಕ್ಕಂಥದ್ದು, ಅಥವಾ ತುಲಾರಾಶಿನಲ್ಲಿ ನಕ್ಷತ್ರ ಬರೋದ್ರಿಂದ ಹೆಣ್ಮಕ್ಳಾದರೆ ಮಾಡೆಲ್ಗೆ ಹೋಗ್ತಕ್ಕಂಥದ್ದು, ನಾನು ಮಾಡೆಲ್ ಆಗ್ತೀನಿ, ಸ್ಪರ್ಧೆಗಿಳಿತೀನಿ ಅಂತಕ್ಕಂಥದ್ದು, ಗಂಡು ಮಕ್ಕಳಾದರೆ ಆ್ಯಕ್ಟಿಂಗ್ ಫೀಲ್ಡ್ ಹೋಗ್ತೀನಿ ಅಂತಕ್ಕಂಥದ್ದು, ಅಥವಾ ಇಬ್ಬರೂ ಆ್ಯಕ್ಟಿಂಗ್ ಫೀಲ್ಡಿಗೆ ಬರ್ತಕ್ಕಂಥದ್ದು, ಓದೋದ್ರಲ್ಲಿ ಕಾಂಪಿಟೇಷನ್ ಕೊಡ್ತಕ್ಕಂಥದ್ದು, ಓದೋದ್ರಲ್ಲಿ ಆಸಕ್ತಿ ಕಂಡು ಬರ್ತಕ್ಕಂಥದ್ದು, ಯಾವುದೇ ಆಗಲಿ ಕೆಲಸ ಸ್ಪರ್ಧೆಗಿಳಿತೀನಿ ಅಂತಾರೆ. ನಾನು ಒಂದು ಕೈ ನೋಡೇ ಬಿಡ್ತೀನಿ, ನನ್ನ ಕೈಲೂ ಇದಾಗುತ್ತೆ, ಯಾಕಾಗಲ್ಲ ಅಂತ ಸ್ಪರ್ಧೆಗಿಳಿತಕ್ಕಂಥ ಗುಣ, ಅದರಲ್ಲಿ ಖುಷಿ ಇರ್ತಕ್ಕಂಥದ್ದು ಕಂಡುಬರುತ್ತೆ ಈ ವಿಶಾಖ ನಕ್ಷತ್ರದವರಲ್ಲಿ. ಇವರು ಅಷ್ಟು ಸುಲಭವಾಗಿ ಸೋಲನ್ನು ಒಪ್ಪಿಕೊಳ್ಳುವುದಿಲ್ಲ. ಫಸ್ಟು ಟ್ರೈ ಮಾಡ್ತೀನಿ ಅಂತಾರೆ, ಯಾವುದೇ ಕೆಲಸ ಆದರೂ ಅಷ್ಟೇ, ಇದು ನನಗೆ ಬರಲ್ಲ ಆಗಲ್ಲ ಅಂತ ಹೇಳಲ್ಲ, ನೋಡೋಣ, ಟ್ರೈ ಮಾಡೋಣ, ಸಕ್ಸಸ್ ಸಿಗುತ್ತಾ ಹೋಗೋಣ, ಈ ರೀತಿ ಒಂದು ಮನಸ್ಥಿತಿ ಇಟ್ಕೊಂಡಿರ್ತಕ್ಕಂಥದ್ದು ಈ ನಕ್ಷತ್ರದವರು. ಕೆಲವೊಮ್ಮೆ ಈ ವಿಶಾಖ ನಕ್ಷತ್ರದವ್ರಿಗೆ ಅಸೂಹೆ ಹೆಚ್ಚಾಗ್ತಕ್ಕಂಥ ಸಾಧ್ಯತೆ ಅಂತ ಶಾಸ್ತ್ರ ಹೇಳುತ್ತೆ. ಇನ್ನೊಬ್ಬರು ನೋಡಿ, ನಾವು ಈ ರೀತಿ ಬದುಕಬೇಕು, ನಾವು ಈ ರೀತಿ ಡ್ರೆಸ್ ಹಾಕಬೇಕು, ನಾವು ಈ ರೀತಿ ಬಾಳಬೇಕು, ಏನೋ ಒಂದು ಅಸೂಹೆ ಒಳಗಡೆ ಬರ್ತಕ್ಕಂಥದ್ದು ಕಂಡು ಬರುತ್ತೆ. ಅದನ್ನು ಕಡಿಮೆ ಮಾಡ್ಕೋಬೇಕು ಅಂತ ಶಾಸ್ತ್ರ ಹೇಳುತ್ತೆ ನಿಮಗೆ. ಏಕೆಂದರೆ ಅದು ತುಲಾರಾಶಿನಲ್ಲಿ ಕೂತಾಗ ಅದು ರೈಸ್ ಮಾಡುತ್ತೆ. ಯಾಕೆಂದರೆ ಆಸೆ ಇದ್ದಾಗ ಮನುಷ್ಯನಿಗೆ ಹೊಟ್ಟೆ ಕಿಚ್ಚು ಜಾಸ್ತಿ ಆಗುತ್ತೆ, ಅಸೂಹೆ ಜಾಸ್ತಿ ಆಗುತ್ತೆ. ಈ ಗುಣ ಇವರಲ್ಲಿ ಬರ್ತಕ್ಕಂಥದ್ದು ಹೆಚ್ಚಾಗ್ತಕ್ಕಂಥದ್ದು, ಅದಕ್ಕೆ ಸ್ಪರ್ಧೆಗಿಳಿತಕ್ಕಂಥದ್ದು ಕಂಡು ಬರುತ್ತೆ. ಅಸೂಹೆ ಕಡಿಮೆ ಮಾಡಿಕೊಂಡು ಸ್ಪರ್ಧೆಗಿಳಿದ್ರೆ, ಸಾಧನೆ ಮಾಡಲಿಕ್ಕೆ ಹೋದರೆ ಜಯ ಆಗ್ತಕ್ಕಂಥದ್ದು ಕಂಡು ಬರುತ್ತೆ. ಇವರಿಗೆ ಇನ್ನೊಬ್ಬರ ಮೇಲೆ ಕೋಪ ಹೆಚ್ಚಾಗ್ತಕ್ಕಂಥ ಸಾಧ್ಯತೆ ಹೆಚ್ಚು. ಅಂದರೆ ಇವ್ರು ಅಂದ್ಕೊಂಡಿರ್ತಕ್ಕಂಥ ಕೆಲಸಗಳು, ವಿಚಾರಗಳು ಆಗದೇ ಇದ್ದಾಗ, ನಾನು ಅಂದ್ಕೊಂಡಂಗೆ ಆಗ್ತಾಯಿಲ್ಲ ಅಂತ ಅವ್ರ ಮೇಲೆ ಗುರ್ರ ಅನ್ನೋದು, ಇವ್ರ ಮೇಲೆ ಗುರ್ರ ಅನ್ನೋದು, ಇದೆಲ್ಲ ಹೆಚ್ಚಾಗ್ತಕ್ಕಂಥದ್ದು ವಿಶಾಖ ನಕ್ಷತ್ರದವ್ರಿಗೆ. ಇದನ್ನು ಸ್ವಲ್ಪ ಕಡಿಮೆ ಮಾಡ್ಕೋಬೇಕು. ಕೋಪ ಹೆಚ್ಚಾಗುತ್ತೆ, ಇರಿಟೇಷನ್ ಹೆಚ್ಚಾಗುತ್ತೆ, ನಾನು ಅಂದ್ಕೊಂಡಂಗೆ ನೀನಿಲ್ಲ, ಯಾವುದೋ ವಿಚಾರ, ಅದು ಗಂಡ ಆಗಿರ್ಬೋದು, ಮನೆಯವರೇ ಆಗಿರ್ಬೋದು, ಸಣ್ಣ ಪುಟ್ಟದಕ್ಕೂ ಗುರ್ ಗುರ್ರ್ ಅಂತಕ್ಕಂಥದ್ದು ಸ್ವಲ್ಪ ಹೆಚ್ಚಾಗಿರುತ್ತೆ. ಸೆಲೆಕ್ಟಿವ್ ಮನಸ್ಸಿದ್ದಾಗ, ಹೆಚ್ಚು ಸೆಲೆಕ್ಟಿವ್ ಯಾವಾಗ ಆಗ್ತೀರ ವಿಶಾಖ ನಕ್ಷತ್ರದವರು, ಕೋಪ ಬರ್ತಾನೇ ಇರುತ್ತೆ ಎಲ್ಲರ ಮೇಲೆ. ಆ ಸೆಲೆಕ್ಟಿವ್ನೆಸ್ಸ ಕಡಿಮೆ ಮಾಡ್ಕೋಬೇಕು ಅಂತ ಶಾಸ್ತ್ರ ಹೇಳುತ್ತೆ. ಜೀವನದಲ್ಲಿ ಛಲ ಇಟ್ಕೊಂಡು ಸಾಧನೆ ಮಾಡಿದ್ದಲ್ಲಿ ಜಯ ನಿಮಗೆ ಕಟ್ಟಿಟ್ಟ ಬುತ್ತಿ ಅಂತ ಶಾಸ್ತ್ರ ಹೇಳುತ್ತೆ. ಛಲ ಇಟ್ಕೋಬೇಕು, ದೃಢ ನಿರ್ಧಾರ ಜಾಸ್ತಿ ಮಾಡ್ಕೋಬೇಕು. ಆ ಥರ ಓದಲ್ಲಿ ನಿಮಗೆ ಜಯ ಅಂತ ಹೇಳುತ್ತೆ. ನಿಮ್ಮ ದಶಾಭುಕ್ತಿನೂ ಕೂಡ ಇಂಪಾರ್ಟೆಂಟ್ ಆಗುತ್ತೆ ವೀಕ್ಷಕರೇ. ನಕ್ಷತ್ರ ಫಲ ಒಂದು 20%. ಯಾರಿಗೆ ದಶಾಭುಕ್ತಿ ಒಳ್ಳೊಳ್ಳೆ ಕಾಂಬಿನೇಷನ್, ಒಳ್ಳೊಳ್ಳೆ ಸ್ಟ್ರೆಂತ್ ಇರುತ್ತೆ, ಅವರು ಮೇಲುಗಡೆ ಬರ್ತಕ್ಕಂಥ ಸಾಧ್ಯತೆ ಹೆಚ್ಚಿರುತ್ತೆ. ಇದು ಕರ್ಮಫಲ, ಇಂಡಿವಿಜುವಲ್ ಕರ್ಮಫಲ ಅಂತ ಕರಿತೀವಿ. ಇದು ನಕ್ಷತ್ರ ಕೋಟಿಗಟ್ಟಲೆ ಹುಟ್ಟಿರ್ತಾರೆ, 20% ಅದಕ್ಕೇ. ಇಂಡಿವಿಜುವಲ್ ಜಾತಕದಲ್ಲಿ ನಿಮ್ಮ ದಶಾಭುಕ್ತಿಗಳಲ್ಲಿ ಆ ಸಾಧನೆ ಮಾಡಲಿಕ್ಕೆ 10ನೇ ಮನೆ, ಹೆಸರು ಮಾಡಲಿಕ್ಕೆ 10ನೇ ಮನೆ, ಸಕ್ಸಸ್ ಸಿಗ್ಲಿಕ್ಕೆ 11ನೇ ಮನೆ, ದುಡ್ಡು ಮಾಡಲಿಕ್ಕೆ 2ನೇ ಮನೆ, 6ನೇ ಮನೆ. ಸೊ ಎಲ್ಲ ಕೂಡಬೇಕು. ಆವಾಗ ನಿಮಗೆ ಹಣ ಹೆಚ್ಚಾಗ್ತಕ್ಕಂಥದ್ದು, ಸಾಧನೆ ಜಯಗಳಿಸ್ತಕ್ಕಂಥದ್ದು ಕಂಡುಬರುತ್ತೆ. ಈ ವಿಶಾಖ ನಕ್ಷತ್ರದವ್ರಿಗೆ ರಾಹು ಗ್ರಹ ನೆಗೆಟಿವ್ ಅಂತ ಹೇಳ್ದು, ರಾಹುವಿನ ಒಂದು ಶಾಪ ಇರ್ತಕ್ಕಂಥದ್ದು ಹಿಂದಿನ ಜನ್ಮದಿಂದ ಕಂಡುಬರುತ್ತೆ. ರಾಹು ಈ ಫ್ರೆಂಡ್ಸ್ಗಳಿಗೆ ಕಾರಕ.
ಫ್ರೆಂಡ್ಶಿಪ್ಪಲ್ಲಿ ಮೋಸ ಹೋಗ್ತಕ್ಕಂಥ ಸಾಧ್ಯತೆ ಸಿಕ್ಕಾಬಟ್ಟೆ ಇರುತ್ತೆ. ನೀವೆಷ್ಟೇ ಫ್ರೆಂಡ್ಲಿ ಆಗಿರಿ, ಹೇ ನನ್ನ ಫ್ರೆಂಡ್ ಇದ್ದಾಳೆ, ನನ್ನ ಫ್ರೆಂಡ್ ಇದ್ದಾನೆ, ನಾವು ಇವಾಗಲೂ ಚೆನ್ನಾಗಿದ್ದೀವಿ ಇರಬಹುದು, ಆದರೆ ಅವರಿಂದನೇ ನಿಮಗೆ ಪೆಟ್ಟು ಬಿದ್ದಿರುತ್ತೆ. ಅವರೇನೋ ಒಂದು ಸಜೆಷನ್ ಕೊಟ್ಟರು, ಎಲ್ಲೋ ದುಡ್ಡು ಹಾಕಿದ್ರಿ, ಹೋಯ್ತು ಉಂಡೆನಾಮ. ಆದರೆ ಇಲ್ಲಿ ಚೆನ್ನಾಗೇ ಇರ್ತೀರ, ಯಾಕೆಂದರೆ ಫ್ರೆಂಡು ಬಿಟ್ಕೊಡೋಕ್ಕಾಗಲ್ಲ. ಈ ರೀತಿ ಸಮಸ್ಯೆಗಳು ಬರ್ತಕ್ಕಂಥದ್ದು ಹೆಚ್ಚಾಗಿರುತ್ತೆ ಜೀವನದಲ್ಲಿ. ಅಥವಾ ಫ್ರೆಂಡ್ಸ್ ಜೊತೆ ಜಗಳ, ಕ್ಲ್ಯಾಶ್, ನಾನು ನಿಮ್ಮನೆ ಫಂಕ್ಷನಿಗೆ ಬಂದಿದ್ದೆ, ನೀನ್ಯಾಕೆ ನಮ್ಮನೆ ಫಂಕ್ಷನಿಗೆ ಬಂದಿಲ್ಲ ಅಂತ ಜಗಳ ಆಗಿ ಅಲ್ಲಿ ಫ್ರೆಂಡ್ಶಿಪ್ ಕಟ್ಟಾಗ್ತಕ್ಕಂಥದ್ದು, ಬ್ರೇಕ್ ಆಗ್ತಕ್ಕಂಥದ್ದು, ಹೆಚ್ಚೆಚ್ಚು ಕಲಹಗಳು ಬರ್ತಕ್ಕಂಥದ್ದು ಅಂತ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಈ ವಿಶಾಖ ನಕ್ಷತ್ರದವರು ಬಹಳ ಇಂಟೆಲಿಜೆಂಟ್, ಸಿಕ್ಕಾಬಟ್ಟೆ ಬುದ್ಧಿವಂತಿಕೆ ಇರುತ್ತೆ ಒಂದು. ಎರಡನೇದು ಜ್ಞಾನವಂತರು, ತುಂಬ ಜ್ಞಾನ ಸಂಪಾದನೆ ಮಾಡ್ತಾರೆ, ತುಂಬ ಚೆನ್ನಾಗಿ ಮಾಡ್ತಾರೆ. ಹಾಗೆ ಈ ವಿಶಾಖ ನಕ್ಷತ್ರದವರು ಸ್ಟ್ರಿಕ್ಟ್ ರೂಲ್ಸ್ನ ಫಾಲೋ ಮಾಡೋದು ಜಾಸ್ತಿ. ರೂಲ್ಸ್ ಹಾಕೋತಾರೆ ಅವ್ರ ಜೀವನಕ್ಕೆ ಅವರೇ, ಇದು ಹೀಗೆ ಇರಬೇಕು, ಹಿಂಗೆ ನಡಿಬೇಕು, ಹಿಂಗೆ ಆಗಬೇಕು, ರೂಲ್ಸ್ ಹಾಕೋತಾರೆ, ಬೌಂಡ್ರಿ ದಾಟಲ್ಲ. ಅದು ಯಾವಾಗ ರೂಟ್ ತಪ್ತಾ ಇರುತ್ತೆ ಅವಾಗ ಕೋಪ, ತಾಪ, ಇರಿಟೇಷನ್ನು, ಇನ್ನೊಬ್ಬರ ಮೇಲೆ ಕೋಪ ಮಾಡೋದು ಎಲ್ಲನೂ ಮಾಡ್ಕೋತಾರೆ. ಯಾಕೆಂದರೆ ರೂಲ್ಸ್, ಇವ್ರ ರೂಲ್ಸ್ನ ಇವರೇ ಬ್ರೇಕ್ ಮಾಡಲ್ಲ. ಬ್ರೇಕ್ ಆಯಿತು ಅಂದರೆ ಅಲ್ಲಿ ಕೋಪ, ಇನ್ನೊಬ್ಬರು ಇವ್ರ ರೂಲ್ಸ್ ಏನಿರುತ್ತೆ ಹಂಗೆ ಫಾಲೋ ಮಾಡಬೇಕು, ಇಲ್ಲಾಂದ್ರೆ ಅವ್ರ ಮೇಲೆ ಕೋಪ. ಈ ರೀತಿ ಒಂದು ರೂಲ್ಸು ಇವ್ರ ಜೀವನದಲ್ಲಿ ಕಂಡುಬರುತ್ತೆ. ವಿಶಾಖ ನಕ್ಷತ್ರದವರು ಹಿರಿಯರಿಗೆ ಮರ್ಯಾದೆ ಕೊಡ್ತಕ್ಕಂಥದ್ದು ಜಾಸ್ತಿ ಕಂಡುಬರುತ್ತೆ, ಅಥವಾ ಮರ್ಯಾದೆ ಕೊಡಬೇಕು ಅವರಿಗೆ. ಸ್ವಲ್ಪ ನಾನು ರೂಲ್ಸ್ ಫಾಲೋ ಮಾಡಿದರೆ ಸಾಕು, ಅವ್ರಿಗೂ ಜಾಸ್ತಿ ಮರ್ಯಾದೆ ಕೊಡ್ತೀನಿ ಅಂತಕ್ಕಂಥದ್ದು, ಅಥವಾ ಒಂದು ಆಸಕ್ತಿ ಕಂಡುಬರುತ್ತೆ. ಸೊ ಹಾಗೆ ಇವರು ಯಾವುದೇ ಕ್ಷೇತ್ರದಲ್ಲಿದ್ದರೂ ಕೂಡ ಐಡೆಂಟಿಫೈ ಆಗ್ತಕ್ಕಂಥದ್ದು ಜಾಸ್ತಿ ಇರುತ್ತೆ. ನಾನು ಈ ಕ್ಷೇತ್ರದಲ್ಲಿದ್ದೀನಿ ಅಂದರೆ ನನ್ನ ಹೆಸರಲ್ಲಿ ಬರಬೇಕು ಅಂತ ಏನಾದರೂ ಕೆಲಸ ಮಾಡ್ತಾರೆ, ಅಥವಾ ಐಡೆಂಟಿಫೈ ಆಗಿ ತೋರ್ಪಡಿಕೆ ಜಾಸ್ತಿ ಬರ್ತಕ್ಕಂಥದ್ದು ಅಥವಾ ಗುರುತಿಸ್ಕೊಳ್ತಕ್ಕಂಥದ್ದು ಜೀವನದಲ್ಲಿ ಈ ವಿಶಾಖ ನಕ್ಷತ್ರದವ್ರದ್ದು ಕಂಡುಬರುತ್ತೆ. ಹಾಗೆ ಈ ವಿಶಾಖ ನಕ್ಷತ್ರದವ್ರಿಗೆ ರಾಹುಗ್ರಹ ನೆಗೆಟಿವ್ ಅಂತ ಹೇಳ್ದು. ಸೊ ಯಾರಿಗಾರ ದುಡ್ಡು ಕೊಟ್ಟರೆ ನಂಬಿ ವಾಪಸ್ ಬರದೇ ಇರ್ತಕ್ಕಂಥದ್ದು ನಿಮ್ಮ ಜೀವನದಲ್ಲಿ ಕಂಡುಬರುತ್ತೆ ವಿಶಾಖ ನಕ್ಷತ್ರದವ್ರಿಗೆ ಎಸ್ಪೆಷಲಿ. ಅಯ್ಯೋ ಪಾಪ ಅನ್ನೋದು ಜಾಸ್ತಿ, ಅಯ್ಯಯ್ಯೋ ಅನ್ನೋದು ಜಾಸ್ತಿ, ಒಳ್ಳೆ ಮನಸ್ಥಿತಿ ಇಟ್ಕೊಂಡು ಎಲ್ಲರ ಜೊತೆ ಮಾತಾಡೋದು ಎಲ್ಲನೂ ಮಾಡ್ತಕ್ಕಂಥದ್ದು ಸಿಕ್ಕಾಪಟ್ಟೆ ಜಾಸ್ತಿ ಇರುತ್ತೆ. ಆದರೆ ನಿಮಗೆ ಇನ್ನೊಬ್ಬರು ಬೆನ್ನಿಗೆ ಚೂರಿ ಆಗ್ತಕ್ಕಂಥದ್ದು, ನಂಬಿಕೆ ದ್ರೋಹ ಮಾಡ್ತಕ್ಕಂಥದ್ದು, ಹರ್ಟ್ ಮಾಡ್ತಕ್ಕಂಥದ್ದು ನಿಮ್ಮ ಜೀವನದಲ್ಲಿ ಕಂಡುಬರುತ್ತೆ. ಅದು ಹೆಚ್ಚಾಗಿ ಸ್ವಲ್ಪ ಫ್ರೆಂಡ್ಸ್ ಕಡೆಯಿಂದ ಬರ್ತಕ್ಕಂಥದ್ದು ಕಂಡುಬರುತ್ತೆ. ಯಾಕೆಂದರೆ ರಾಹು is negative. ಇದನ್ನು ಗಮನಿಸ್ಕೋಬೋದು ನೀವು, ನನ್ನ ಫ್ರೆಂಡಿಂದ ಏನೇನು ಸಮಸ್ಯೆ ಆಗ್ತಾಯಿದೆ ಅಂತ ಡೆಫಿನೆಟ್ಲಿ ಕಂಡು ಬಂದಿರುತ್ತೆ. ನಿಮ್ಮ ದಶಾಭುಕ್ತಿನೂ ಇಂಪಾರ್ಟೆಂಟ್ ಆಗುತ್ತೆ. ಅಲ್ಲೇನಾರ 2 5 11 2 7 11 ಅನ್ನೋ ಕಾಂಬಿನೇಷನ್ ನಿಮ್ಮ ದಶಾಭುಕ್ತಿನಲ್ಲಿ ರನ್ ಆಗ್ತಾಯಿದ್ರೆ ಇದರ ಎಫೆಕ್ಟ್ ಕಡಿಮೆ. ಅಂದರೆ ನಡೆಯುತ್ತೆ, ನಡೆಯಲ್ಲ ಅಂತ ಅಲ್ಲ, ಒನ್ ಟೈಮ್ ನಡೆದು ಬಿಡುತ್ತೆ, ಹೊರ್ಟೋಗ್ಬಿಡುತ್ತೆ, ಏನಷ್ಟು ತಲೆ ಕೆಡಿಸ್ಕೊಳ್ಳಲ್ಲ. ದಶಾಭುಕ್ತಿನೂ ನೆಗೆಟಿವ್ ಇದೆ, ಇಲ್ಲಿ ನಕ್ಷತ್ರ ಫಲದ ಒಂದು ಶಾಪನೂ ಬಲವಾಗಿದೆ ಅಂದಾಗ ಎರಡು ಸೇರಿಸಿ ಇನ್ನೂ ಜಾಸ್ತಿ ಸಮಸ್ಯೆ ಆಗ್ತಕ್ಕಂಥದ್ದು, ಕುತ್ತಿಗೆಗೆ ಬರ್ತಕ್ಕಂಥದ್ದು ಫ್ರೆಂಡ್ಸಿಂದನೇ ಜೀವನದಲ್ಲಿ ಹೆಚ್ಚೆಚ್ಚು ಕಂಡುಬರುತ್ತೆ. ಅದ್ರ ಕಡೆ ನೀವು ಗಮನ ಕೊಟ್ಕೋಬೇಕು.
ಸೊ ಇದಕ್ಕೆ ಪರಿಹಾರ ಅಂದರೆ ನಿಮ್ಮ ಚಕ್ರದ ಗುರುತು, ನಿಮ್ಮ ಅಧಿಪತಿಯ ಒಂದು ಗುರುತು, ಚಕ್ರವನ್ನು, ಒಂದು ಚಿತ್ರವನ್ನು ಪರ್ಸಲ್ಲಿ ಇಟ್ಕೊಂಡ್ರೆ ಇದರ ನೆಗೆಟಿವ್ ಎಫೆಕ್ಟು ಕಡಿಮೆ ಆಗ್ತಕ್ಕಂಥದ್ದು ಕಂಡುಬರುತ್ತೆ. ಇಷ್ಟು ನಿಮ್ಮ ವಿಶಾಖ ನಕ್ಷತ್ರದವರ ಬಗ್ಗೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.